ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ನಾಗಯ್ಯ. ನಾನೀಗ ಮಂಡ್ಯದ KSRTC bus ಸ್ಟ್ಯಾಂಡ್ನಲ್ಲಿದ್ದೀನಿ. ಜಿಲ್ಲಾ ಕೇಂದ್ರದ ಈ ಬಸ್ ನಿಲ್ದಾಣ ಹೇಗೆಲ್ಲ ಅಧ್ವಾನವಾಗಿದೆ ಅನ್ನೋ ಚಿತ್ರಣವನ್ನು ನಾನೀಗ ನಿಮಗೆ ತೋರಿಸ್ತೀನಿ.
ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇದೆ, ಈಗ ಎಲ್ಲೆಲ್ಲಿಯೂ ಡೆಂಗಿ ಡಂಗೂರ ಬಾರಿಸ್ತಿದೆ, ನೂರಾರು ಮಂದಿ ಬಲಿಯಾಗ್ತಿದ್ದಾರೆ. ಇದಕ್ಕೆಲ್ಲ ಕಾರಣ ನಮ್ಮ ಸುತ್ತಮುತ್ತಲಿನ ಕಲುಷಿತ ವಾತಾವರಣ. ಅಷ್ಟೇ ಏಕೆ, ನಗರಸಭೆ, ಆರೋಗ್ಯ ಇಲಾಖೆ, ಕನಿಷ್ಠ ಜ್ಞಾನ ಇಲ್ಲದ ನಮ್ಮ ಜನಗಳ ಹೊಣೆಗೇಡಿತನ. ಇದಕ್ಕೆ ತಾಜಾ ನಿದರ್ಶನವಾಗಿದೆ ಮಂಡ್ಯದ ಬಸ್ ನಿಲ್ದಾಣ. ನಗರದ ಸ್ವಚ್ಛತೆಯ ಹೊಣೆ ಹೊತ್ತಿರುವ ನಗರಸಭೆಯ ದಿವ್ಯ ನಿರ್ಲಕ್ಷ್ಯದಿಂದಾಗಿ ಗಬ್ಬೆದ್ದು ನಾರುತ್ತಿದೆ ಮಂಡ್ಯದ KSRTC bus ನಿಲ್ದಾಣ. ಇಲ್ಲಿ ನೋಡಿ, ಬಸ್ ನಿಲ್ದಾಣದ ಮೂಲೆ ಮೂಲೆಗಳಲ್ಲೂ ಕಸದ ಬೆಟ್ಟ ಬೆಳೆದು ನಿಂತಿದೆ. ಮೋರಿಗಳೆಲ್ಲ ಹೆಂಗೆ ಕಟ್ಕೊಂಡು ನಿಂತಿವೆ, ಸುತ್ತ ಎಲ್ಲ ಗಿಡಗಂಟೆಗಳು ಬೆಳೆದು ನಿಂತಿವೆ. ಸುತ್ತ ಹಾಕಿರ್ತಕ್ಕಂಥ ಡ್ರೈನೇಜ್ನ ಸ್ವಲ್ಪವೂ ಕ್ಲೀನ್ ಮಾಡೇ ಇಲ್ಲ. ಕಸ ಕಡ್ಡಿ ಎಲ್ಲ ತುಂಬಿ ಹಾಗೇ ನಿಂತಿದೆ. ಇಲ್ಲಿ ನೋಡಿ, ತೋರಿಸ್ತೀನಿ. ಕುವೆಂಪು ಅವರ ಬರಹ ಒಂದಿದೆ, ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡವಾಗಿರು ಎನ್ನೋ ಬರಹವನ್ನು ಒಳಗೊಂಡಂಥ ಬೋರ್ಡನ್ನು ಕನ್ನಡ ಸಾಹಿತ್ಯ ಪರಿಷತ್ನವರು ಇಲ್ಲಿ ಅಳವಡಿಸವ್ರೆ. ಆ ಬೋರ್ಡು ಮುಚ್ಚೋಗುವಷ್ಟರ ಮಟ್ಟಿಗೆ ಕಸದ ಬೆಟ್ಟ ಹಾಕಿ ಮಾಡಲಾಗಿದೆ. ಇನ್ನು ಇಲ್ಲೊಂದು ನೋಡಿ ತೋರಿಸ್ತೀನಿ. ಸಾರ್ವಜನಿಕವಾಗಿ ಇಲ್ಲೊಂದು ಶೌಚಾಲಯವನ್ನು ಮಾಡಲಾಗಿತ್ತು, ಆದರೆ ಅದಕ್ಕೆ ಬೀಗ ಜಡಿಲಾಗಿದೆ ನೋಡಿ. ಅಲ್ಲಿ ಅದನ್ನು ಕ್ಲೀನ್ ಮಾಡಿ ಅದೆಷ್ಟು ವರ್ಷಗಳಾಗಿದೆಯೋ, ಒಳಗೆಲ್ಲ ಸೊಳ್ಳೆ ಕ್ರಿಮಿ ಕೀಟಗಳು ತುಂಬಿ ತುಳುಕ್ತಾ ಇವೆ ನೋಡಿ. ಎಷ್ಟೆಲ್ಲ ಗಬ್ಬೆದ್ದು ನಾರ್ತಾ ಇದೆ. ಇಲ್ಲಿ ಸೊಳ್ಳೆ ಕ್ರಿಮಿಕೀಟಗಳು ಮತ್ತಷ್ಟು ಉತ್ಪತ್ತಿಯಾಗಿ ಡೆಂಗಿ ಬರದೆ ಏನು ಮಾಡುತ್ತೆ? ನಿತ್ಯ 108 ಪಾಠಗಳನ್ನ ಹೇಳ್ತಾ ಇರ್ತಾರೆ ಆರೋಗ್ಯ ಇಲಾಖೆಯವರು, ನಗರಸಭೆಯವರು. ಆದರೆ ಅವರೇ ಎಷ್ಟರ ಮಟ್ಟಿಗೆ ಪಬ್ಲಿಕ್ ಪ್ಲೇಸ್ಗಳಲ್ಲಿ ಮೇಂಟೆನೆನ್ಸ್ ಮಾಡ್ತಾರೆ ಅನ್ನೋದನ್ನು ನೀವೇ ಕಣ್ಣಾರ ನೋಡಿ. ನೋಡಿ, ಕಸ ಎಲ್ಲ ಹೆಂಗಿದೆ, ಹಳ್ಳ ಕೊಳ್ಳ ಹೆಂಗೆ ಕಾಣ್ತಾ ಇದೆ ನೋಡಿ. ಇನ್ನು ಇದೆಲ್ಲ ಹೊರಗಿಂದಾದರೆ, ಇನ್ನು ನಿಲ್ದಾಣದ ಒಳಗಿನ ದೃಶ್ಯವನ್ನು ನಿಮಗೆ ತೋರಿಸ್ತೀನಿ ನೋಡಿ. ಇದು ನೋಡಿ, ಜನ ಎಲ್ಲ ಕುಳಿತುಕೊಳ್ಳುವಂತಹ ಜಾಗ. ಅದರ ಪಕ್ಕದಲ್ಲೇ ಹಿಂಗೆಲ್ಲ ಕಸ ಚೆಲ್ಲಾಡ್ತಾ ಇರುತ್ತೆ ನೋಡಿ. ಜನ ಬಸ್ಗತ್ತೋ ಮುನ್ನ ತಿರುಗಾಡುವಂಥ ಜಾಗ ಇದು.
ಇನ್ನು ಮಂಡ್ಯವನ್ನು ಮಾದರಿ ನಗರವನ್ನಾಗಿ ಮಾಡಬೇಕು ಅಂತ ಕನಸು ಕಾಣ್ತಾ ಇರೋ ಶಾಸಕ ರವಿಕುಮಾರ್ ಗಣಿಗ ಅವರಿಗೆ ಯಾಕೋ ಏನೋ ಮಂಡ್ಯ KSRTC bus ನಿಲ್ದಾಣದ ದುಸ್ಥಿತಿ ಇನ್ನೂ ಕಂಡಿಲ್ಲ ಅಂತ ಕಾಣಿಸ್. ಗಬ್ಬೆದ್ದಿರುವ ಈ ಬಸ್ ನಿಲ್ದಾಣದ ಬಗ್ಗೆ ಸಾರ್ವಜನಿಕರು ಏನು ಹೇಳ್ತಾರೆ ನೋಡೋಣ ಬನ್ನಿ.
ನಮಸ್ಕಾರ ಸ್ನೇಹಿತರೆ, ಮಂಜುಳಾ ಅಂತೇಳಿ ಅರುಣೋದಯ ಕಲಾ ತಂಡದ ಅಧ್ಯಕ್ಷರು, ರಂಗಭೂಮಿ ಕಲಾವಿದೆ. ಮಂಡ್ಯ ಜಿಲ್ಲೆಯ ಸುತ್ತಮುತ್ತ ನಗರದ ಪ್ರದೇಶದ ಒಳಗಡೆನೆ ಎಲ್ಲಂದ್ರಲ್ಲಿ ಕಸ ಕಡ್ಡಿಗಳ ರಾಶಿಗಳು ತುಂಬಿ ತುಳುಕಾಡ್ತಾ ಇದೆ. ಇದನ್ನು ಗೌರವರು ಪೌರ ಕಾರ್ಮಿಕರೇ. ಆದರೆ ತಿಂದು ಬಿಸಾಡ್ತಕ್ಕಂಥ ಮನುಷ್ಯನಿಗೆ ಅದರ ಪರಿಜ್ಞಾನ ಇಲ್ಲ. ಆತನಿಗೆ ಚೆನ್ನಾಗಿ ತಿನ್ನೋದು ಗೊತ್ತು, ಅದರ ತಿಂದಿದ್ದನ್ನು ಎಲ್ಲಿ ಹಾಕಬೇಕು ಅನ್ನೋದು ಗೊತ್ತಿಲ್ಲ. ಎಲ್ಲಂದ್ರಲ್ಲಿ ಕಸಗಳ ರಾಶಿಯನ್ನು ಹಾಕಿದ್ದಾರೆ. ಈಗ ಪ್ರಸ್ತುತ ದಿನಗಳಲ್ಲಿ ಸುತ್ತಮುತ್ತ ನೋಡ್ತಾ ಇದ್ದೀವಿ ಡೆಂಗು ಹೆಂಗೆ ತಾಂಡವಾಡ್ತಾ ಇದೆ ಅಂತ. ಅದರ ಭಯ ಇದ್ದರೂ ಕೂಡ ಜನಕ್ಕೆ ಕಸದ ತೊಟ್ಟಿಯ ರಾಶಿಗಳನ್ನು ಅಲ್ಲಲ್ಲಿ ಅಲ್ಲಲ್ಲಿ ಅಲ್ಲಿ ಗುಡ್ಡೆ ಹಾಕಿದ್ದಾರೆ. ಕಸಗಳನ್ನು ಗುಡ್ಡೆ ಹಾಕ್ತಕ್ಕಂಥ ಕಸವನ್ನು ತೆಗೆದುಕೊಂಡೋಗಿ ಒಂದು ಕಡೆ ಶೇಖರಣೆ ಮಾಡಿಡ್ತಾ ಇರ್ತಕ್ಕಂಥದ್ದು ನಗರಸಭೆಯವರು. ಒಂದು ಕಡೆ ಶೇಖರಣೆ ಮಾಡಿದ್ಮೇಲೆ ಅದನ್ನು ವಾರದಲ್ಲೋ ಅಥವಾ 3-4 ದಿವಸದಲ್ಲೋ ಅದನ್ನು ಸ್ವಚ್ಛಗೊಳಿಸ್ಬೇಕಂತ ಜವಾಬ್ದಾರಿ ಕೂಡ ಅವ್ರದ್ದೇ. ಆದರೆ 4-5 ತಿಂಗಳು ಕಳೆದ್ರೂ ಕೂಡ ಆ ಕಸವನ್ನು ಬೇರೆ ಕಡೆಗೆ ಶಿಫ್ಟ್ ಮಾಡ್ದೇ ಅಲ್ಲೇ ಗುಡ್ಡೆ ಹಾಕಿದ್ದಾರೆ. ಹೆಚ್ಚು ಜನಸಂದಣಿ ತಿರುಗಾಡ್ತಕ್ಕಂಥ ಜಾಗ, ಆ ಜಾಗದಲ್ಲಿ ಅಷ್ಟು ಜನ ತಿರುಗಾಡಿದಾಗ ಆ ಕಸದಲ್ಲಿ ಇರ್ತಕ್ಕಂಥ ಕ್ರಿಮಿ ಕೀಟಗಳು ಮನುಷ್ಯನಿಗೆ ಕಚ್ಚಿದ್ರೆ ಎಷ್ಟೆಲ್ಲ ರೋಗ ಬರ್ತದೆ, ಇದನ್ನು ಕೂಡ ಅವರು ಯೋಚನೆ ಮಾಡಿಲ್ಲ. ಅದಕ್ಕೆ ಎಲ್ಲೆಲ್ಲಿ ನೀವು ಕಸಗಳನ್ನು ಗುಡ್ಡೆ ಹಾಕ್ತಿರೋ ಆ ಕಸವನ್ನು ಒಂದೆರಡು ದಿನದಲ್ಲಿ ಸ್ವಚ್ಛಗೊಳಿಸಬೇಕಾದಂಥದ್ದು ನಗರಸಭೆಯವರ ಕರ್ತವ್ಯ. ಬೇರೆ ಬೇರೆ ದೇಶಗಳೆಲ್ಲ ಕಸನ ಎಲ್ಲಂದ್ರಲ್ಲಿ ರೋಡಲ್ಲಿ ಹಾಕಬಾರ್ದು ಅಷ್ಟೇ ಅಲ್ಲ, ಆತ ಹೋಗುವಾಗ ಕೆಮ್ಮಿ ಕ್ಯಾಕರಿಸಿ ಉಗಿಬಾರ್ದು ಅನ್ನೋದು ಕೂಡ ಇದೆ. ಕಾರಣ ಅಲ್ಲಿ ಯಾವ ಮನುಷ್ಯ ರೋಡಲ್ಲಿ ಉಗಿತಾನೋ ಕಸ ಹಾಕ್ತಾನೋ ಆತನಿಗೆ ದಂಡವನ್ನು ವಿಧಿಸಿದ್ದಾರೆ. ಅದಕ್ಕಾಗಿ ಆ ರೋಡ್ಗಳು ಇವತ್ತಿಗೂ ಕೂಡ ನೋಡುವಂಗಿದ್ದಾವೆ, ಎಲ್ಲಂದ್ರಲ್ಲಿ ಕುತ್ಕೊಳ್ಳುವಂಗಿದ್ದಾವೆ. ನಮ್ಮ ಭಾರತ ದೇಶದಲ್ಲಿ ಹೇಳಕ್ ಮಾತ್ರ ಸ್ವಚ್ಛ ಭಾರತ, ಸ್ವಚ್ಛ ಭಾರತ್, ಸ್ವಚ್ಛ ಭಾರತ್ ಅಂತ ಏನು ಮೋದಿ ಗಂಟೆಗಟ್ಟಲೆ ಬಡ್ಕೋತಾರೆ. ಆದರೆ ಎಲ್ಲಂದ್ರಲ್ಲಿ ಸ್ವಚ್ಛನೇ ಇಲ್ಲ, ಬರೀ ಕಸದ ರಾಶಿನೇ ಇದೆ. ಅದಕ್ಕಾಗಿ ನಾನು ಹೇಳೋದಕ್ಕೆ ಏನು ಇಷ್ಟಪಡ್ತೀನಿ ಅಂತ, ಪ್ರತಿಯೊಬ್ಬ ಸಾರ್ವಜನಿಕನೂ ನೀವು ಅಲ್ಲಲ್ಲಿ ಬೋರ್ಡ್ ಹಾಕಬೇಕು, ನೀವು ಇಲ್ಲಿ ಉಗಿದ್ರೆ ಇಲ್ಲಿ ನಿಮ್ಗೆ ದಂಡ ಇದೆ ಅಂತ. ಆದರೂ ಆತ ಉಗೀತಿರ್ತಾನೆ, ಯಾಕೆಂದ್ರೆ ಯಾರು ನೋಡೋರು ಅಂತ. ಅದಕ್ಕಾಗಿ ಅಂತಂಥ ಸರ್ಕಲ್ಗಳಲ್ಲಿ ಎಲ್ಲಿ ಕಸದ ರಾಶಿಗಳು ಹಾಕುವಂಥ ಸಂದರ್ಭಗಳು ಅಲ್ಲಿ ದಯಮಾಡಿ ಅಲ್ಲಿ ಜಿಲ್ಲಾಡಳಿತ CC ಕ್ಯಾಮ್ರಾಗಳನ್ನು ಅಳವಡಿಸಿ ಯಾರು ಇಲ್ಲಿ ರೋಡ್ನಲ್ಲಿ ಉಗಿತಾರೋ ಅಂಥವ್ರಿಗೆ ಅಲ್ಲಲ್ಲಿ ಬೋರ್ಡ್ಗಳನ್ನೆಲ್ಲ ದಂಡ ವಿಧಿಸ್ತೀವಿ ಅಂತೇಳಿ ಒಂದು ಬೋರ್ಡ್ ಹಾಕಿದ್ರೆ ಅಟ್ಲೀಸ್ಟ್ ದಂಡ ಕಟ್ಟಬೇಕಲ್ಲ ಅನ್ನೋ ಭಯಕ್ಕಾದರೂ ಅವರು ಕಸವನ್ನು ಹಾಕೋದು, ಉಗುಳೋದು, ಗುಡ್ಡೆ ಹಾಕೋದು ಮಾಡೋದು ಬಿಡ್ತಾರೆ. ಈಗ ಉದಾಹರಣೆಗೆ ಏನಪ್ಪ ಅಂದ್ರೆ ಹೆಲ್ಮೆಟ್ ಹಾಕ್ತಿದ್ರೆ ದಂಡ ಅಂತ ಹಾಕಿದ್ದಾರೆ. ಅದಕ್ಕೆ ಆ ಭಯದಿಂದ ಹೆಲ್ಮೆಟ್ ಹಾಕಕ್ಕೆ ಇಷ್ಟ ಇಲ್ಲ ಅಂದ್ರೆ ದಂಡ ಕಟ್ಟಬೇಕಲ್ಲ ಭಯದಿಂದ ಹೆಲ್ಮೆಟ್ ಹಾಕೋತಾರೆ. ಈಗಲೂ ಕೂಡ ಕಸವನ್ನು ರಾಶಿ ಮಾಡ್ತಕ್ಕಂಥವ್ರಿಗೆ ದಂಡ ಹಾಕ್ತೀವಿ ಅಂತ ವಿಧಿಸಿದ್ರೆ ಅದನ್ನು ಕಂಟ್ರೋಲ್ ಮಾಡ್ಬೋದು.